Hello, good morning, welcome back to another vlog. And ಇವತ್ತು ಸಂಡೇ, ಹತ್ತನೇ ತಾರೀಕು. ಆ್ಯಂಡ್ ಟೈಮ್ ಆಗಿದೆ ಗೈಸ್ ಹತ್ತು ಮುಕ್ಕಾಲು. ಆ್ಯಂಡ್ ನಾವು ಹೊರಟಿರೋದು ಮಂಗಳೂರುವರೆಗೂ ಹೋಗ್ಲಿಕ್ಕಿದೆ, ಸ್ವಲ್ಪ ಕೆಲಸ ಇದೆ. ಸೊ ಹಾಗಾಗಿ ಹೊರಟೆ. ಆ್ಯಂಡ್ ಈ ಡ್ರೆಸ್ ಹಾಕ್ಕೊಂಡಿದ್ದೀನಿ, ತೋರಿಸ್ತೀನಿ ನನ್ನ ಔಟ್ಫಿಟ್ನ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು ಗೈಸ್, ಹಾಗೆ ಹೊರಟದ್ದು. ಆ್ಯಂಡ್ ಈ ಶರ್ಟ್ ಹಾಗೆ ಇತ್ತು, ಅವತ್ತು ಲಕ್ಷ ದೀಪೋತ್ಸವ ಹಾಕಿದ್ದು ಹೋದ ಸರಿ. ಸೊ ಇವತ್ತು ಹಾಕ್ಕೊಂಡಿದ್ದೀನಿ, ಅದು ಫುಲ್ ಲೂಸ್ ಲೂಸ್ ಆಗ್ತದೆ. So it's okay. And vlog ಮಾಡೋದು ಕೂಡ ತುಂಬ ದಿವಸ ಆಯಿತು. ಸೊ ಇವತ್ತು ವ್ಲಾಗ್ ಮಾಡೋಣ, ಹೋಗ್ತದೇನಲ್ಲ ಅಂತೇಳಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ವ್ಲಾಗ್ ಶುರು ಮಾಡಿದ್ದೀನಿ. ಸೊ ನನ್ನ ಔಟ್ಫಿಟ್ನ ತೋರಿಸ್ತೇನೆ ಇವಾಗ. And keep watching, okay. And this is my outfit, jeans, blue jeans and sky blue shirt. I think ಈ ಪ್ಯಾಂಟಿಗಿದು ಈಗ ಮಿರರಲ್ಲಿ ನೋಡಬೇಕಾದ್ರೆ ಮ್ಯಾಚಿಂಗ್ ಅಂತ ಅನ್ಸಲ್ಲ, ಬಟ್ ಕ್ವೈಟ್ ಡೀಸೆಂಟ್ ಥರ ಕಾಣಿಸ್ತದೆ. ಸೊ ಬ್ಯಾಕ್ ಈ ಥರ ಮಾಡಿ ಫ್ರಂಟಿಗೆ ಹಿಂಗೆ ಮಾಡಿದ್ದೀನಿ ಅಷ್ಟೇ, ಇನ್ಶರ್ಟ್ ಮಾಡಿಲ್ಲ. See guys, full loose loose ಆಗ್ತದೆ. ಲಕ್ಷ ದೀಪಕ್ಕೆ ಇದನ್ನ ಶರ್ಟ್ ಹಾಕಿದೆ, ಸೊ ಅವಾಗ ನೋಡ್ಬೋದು ಹೆಂಗೆ ಕಾಣ್ತಿತ್ತು ಅಂತೇಳಿ. ಇವಾಗ ಕೈ ಲೂಸ್, ಫುಲ್ ಬಾಡಿನೂ ಲೂಸ್ ಆಗ್ತದೆ. I am happy. ಸಿಂಪಲಾಗಿ ರೆಡಿ ಆಗಿದ್ದೇನೆ. ಯಾವತ್ತೂ ಇರದೇವಳು ಇರದೇ ಇರೋಳು ಇಯರಿಂಗ್ ಹಾಕ್ಕೊಂಡಿದ್ದೀನಿ, ಆ ಒಂದು ಚಿಕ್ಕ ಸ್ಟಡ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಮಾಂಗಲ್ಯ ಚೈನ್ ಆ್ಯಂಡ್ ವಾಚ್ ಅಷ್ಟೇ ಗೈಸ್. ಹೊಸ ಚಪ್ಪಲ್ ಹಾಕೋಣ ಅಂತ ನೋಡ್ತಾ ಇದ್ದೇನೆ, ಏನು ಮಾಡೋದು ಅಂತ ಗೊತ್ತಿಲ್ಲ, ನೋಡೋಣ ಏನು ಮಾಡೋದು ಅಂತೇಳಿ. Okay, let's go guys, ಹೋಗೋಣ, ಟೈಮ್ ಆಯಿತು. ಕೂದಲಿಂಗೆ ಕ್ಲಿಪ್ ಹಾಕಿದ್ದೀನಿ ಅಷ್ಟೇ ಗೈಸ್, ಕಾಣಿಸ್ತಿದೆ ಗೊತ್ತಿಲ್ಲ ನನಗೆ, ಜಸ್ಟ್ ಹಿಂಗೆ ಕ್ಲಿಪ್ ಹಾಕಿದ್ದೀನಿ ಅಷ್ಟೇ. ಈ ಬ್ಯಾಗ್ ಇಟ್ಕೊಳ್ಳೋಣ, ಈ ಬ್ಯಾಗ್ ಇಟ್ಕೋತೀನಿ. ಆ್ಯಂಡ್ ಇದು ಮಸ್ಟ್ ನನಗೆ, ಇದು ಬೇಕೇ ಬೇಕು, ಇದಿಲ್ಲ ಅಂದರೆ ಆಗಲ್ಲ ಟ್ರಾವೆಲ್ ಮಾಡಬೇಕಾದ್ರೆ. Let's go guys.
Guys, ಹೋಗ್ತಾ ಇದ್ದೇನೆ ನಾನು ಮಂಗಳೂರಿಗೆ. ನಾನು ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ತಿರ್ಬೇಕಾದ್ರೆ ಬಸ್ಸಿಗೆ ನಮ್ಮ ಜಿಮ್ಮಿದ ಅಕ್ಕ ಇದ್ದಾರಲ್ವ, ಜಿಮ್ಮಿಗೆ ನನ್ನ ಜೊತೆ ಬರ್ತಾರಲ್ಲ, ಅವ್ರ ಅಕ್ಕ ನೋಡಿಬಿಟ್ಟು ಅವ್ರ ಮಗಳು ನೋಡಿಬಿಟ್ಟು ನಿಲ್ಲಿಸಿದ್ರು. ಸೊ ಅವ್ರು ಕೂಡ ಆನ್ the way ಮಂಗಳೂರಿಗೆ ಹೋಗ್ತಿದ್ರಂತೆ, ಹಾಗಾಗಿ ನನ್ನ ಪಿಕ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರದ್ದು ಕೆಲವೊಂದು ಕೆಲಸ ಇತ್ತು, ಹಾಸ್ಪಿಟಲಲ್ಲ ಯಾರೋ ರಿಲೇಷನ್ ಇದ್ದರು, ನೋಡ್ಕೊಂಡು ಬರೋಣ ಅಂತ ಅವ್ರು ಹೋಗ್ತಾಯಿದ್ರು. ಸೊ ನಂದು ಕೆಲವೊಂದು ಕೆಲಸ ಎಲ್ಲ ಇತ್ತು, ಅದನ್ನ ಮುಗಿಸ್ಕೊಂಡು ನಾನು ಮತ್ತೆ ಅವರಿಗೆ ಅವರೊಟ್ಟಿಗೆ ಜಾಯ್ನ್ ಆಗ್ತೀನಿ. ಸೊ let's go guys, ಹೋಗೋಣ.
ಗೈಸ್, ನನ್ನ ಕೆಲಸ ಎಲ್ಲ ಮುಗೀತು. ಸೊ ಕೆಲಸ ಮುಗಿದು ಅಕ್ಕನವ್ರದ್ದು ಸಹ ಹಾಸ್ಪಿಟಲ್ ಯಾರೋ ರಿಲೇಟಿವ್ಸ್ ಇದ್ರು, ಅವ್ರನ್ನ ಅವರು ಮೀಟ್ ಮಾಡಿ ಮತ್ತೆ ನಾನು ಆನ್ the way ಅವ್ರ ಜೊತೆ ಹೋಗ್ತಾ ಇದ್ದೇನೆ. ಸೊ ಇವಾಗ ಹೋಗ್ತಿರೋದು ತಣ್ಣೀರ್ಬಾವಿ ಬೀಚ್ಗೆ ಗೈಸ್. ಆನ್ the way ಹೋಗ್ತಾ ಇದ್ದೇವೆ. ಇನ್ನೆಷ್ಟು ಕಿಲೋಮೀಟರ್ ಇದೆಯಾ ಪಾಪ?
ಇನ್ನ ಒಂದು ಟೆನ್ ಟು ಲೆವೆನ್ ಮಿನಿಟ್ಸ್ ಇದೆ.
ಒಂದೂವರೆ ಕಿಲೋಮೀಟರ್ ಒಂದೂವರೆ ಕಿಲೋಮೀಟರ್.
ಹಾ, ಒಂದೂವರೆ ಕಿಲೋಮೀಟರ್ ಇದೆ ಅಂತ ಗೈಸ್. ಬೀಚಿಗೆ ಹೋಗಿ ಸ್ವಲ್ಪ ಅಲ್ಲಿ ಇದ್ದು ಒಂದ್ ಸ್ವಲ್ಪ ಸುತ್ತಾಡಿ ಮತ್ತೆ ಹೋಗುದು ಮನೆಗೆ. ಅಂಡ್ ಇಲ್ಲಿ ಸ್ವಲ್ಪ ಈ ಕಡೆಯಿಂದ ಇರೋದು ವಫಂದ ತಂಗಿ, ಅವಳು ಕಾಣ್ತಿಲ್ಲ ನೋಡಿ, ಖಾಲಿ ಶರ್ಟ್ ಮತ್ತೆ ಪ್ಯಾಂಟ್ ಮಾತ್ರ ಕಾಣ್ತಿದೆ. <laughs> ಸೊ ಹೋಗಿ ನಾನು ಬೀಚಲ್ಲಿ ನಿಮ್ಗೆ ಸಿಗ್ತೇನೆ guys. Okay, bye
I don't know why you left me bleeding. With a broken heart, tell me if I deserve this feeling. I thought that you knew that we had something special.
guys. ಬಂದ್ವಿ ಬೀಚ್ ಹತ್ರ. ಆ್ಯಂಡ್ ಅಕ್ಕ ಬರ್ತಾರೆ, ಅಕ್ಕ ಕಾರಲ್ಲಿ ಅವ್ರ ಹಸ್ಬೆಂಡ್ ಜೊತೆ ಮಾತಾಡ್ತಿದ್ದಾರೆ. <laughs> ಇಲ್ಲಿ ಇಬ್ಬರಿದ್ದಾರೆ ಕೋತಿಗಳು, ಅವ್ರನ್ನ ತೋರ್ಸಲ್ಲ ನಾನು,
ತೋರಿಸಿದ್ರೆ ಮತ್ತೆ ಕಾಪಿರೈಟ್ ಹಾಕ್ಲಿಕ್ಕೆ ಉಂಟು.
ಕಾಪಿ ರೈಟ್ ಹಾಕ್ಲಿಕ್ಕೆ ಉಂಟಂತೆ ಗೈಸ್. ಓ ನೀರಿದೆ, ನೀರಿದೆ ಬೀಚಲ್ಲಿ.
ನೀರಿಲ್ಲದೆ ಮತ್ತೆ ಕಡಲಲ್ಲ.
ವೇಟ್ ಗೈಸ್, ತೋರಿಸ್ತೇನೆ.
ಅಯ್ಯೋ
ಇದು ಯಾರು ಗೊತ್ತಾಯ್ತಾ
ಇದು ಅದು ಗುಂಡ
ಗೈಸ್? ಇದು ಗುಂಡು ಅಂತೆ ಗೈಸ್. ಗುಂಡು, this is you.
ಸುಮ್ಮನೆ ಪಾಪ.
ನಾನೇ ಎಲ್ಲ ಹಿಡ್ದಲ್ಲ, ವಫಾ ಹೇಳಿದ್ದು. ಆ್ಯಂಡ್ ಇದರ ಅಲ್ಲಿ ಅಲ್ಲಿ ಜನ ಇದ್ದಾರೆ ಗೈಸ್ ನೋಡಿ. ಇದು ತಣ್ಣೀರ್ ಬಾವಿ ಬೀಚ್ ಆಯ್ತಾ?
ಹೋಗ್ಬೋದಾಚೆ?
ಗೊತ್ತಿಲ್ಲ,
ನಾವಿಂದ ಹೋಗ್ಬೋದಾ? ಬೈತಾರಲ್ಲ ಹೋಗಿ. ಬನ್ನಿ ಬನ್ನಿ.
ಆ ಕಡೆ ದಾಟ್ಲಿಕ್ಕೆ ಬಿಡಲ್ಲ ಗೈಸ್. ಎಲ್ಲ ನೋಡಿ ಅಲ್ಲಿ ಇದಾಕಿದ್ರಲ್ಲ ಹಗ್ಗ, ಅದಕ್ಕಿಂತ ಆ ಕಡೆ ಹೋಗ್ಲಿಕ್ಕೆ ಬಿಡು.
ಯೂಟ್ಯೂಬ್ ಲವರ್ ಬಂದು ಕರ್ಕೊಂಡು ತೆಗಿಸ್ತಾರೆ.
ನೋಡಿ ಕಪಲ್ಸ್ ನೋಡಿ ಗೈಸ್, ಕಪಲ್ಸ್ ಕಪಲ್ಸ್ ಗೈಸ್. ನಾವಿಲ್ಲಿ ಬಂದು ಕೂತ್ವಿ ನೋಡಿ, ಇಲ್ಲಿ ಹಾಕಿದಾರಲ್ಲ ಗೈಸ್ ಹಗ್ಗ, ಇದನ್ನ ದಾಟಿ ಆ ಕಡೆ ಹೋಗ್ಲಿಕ್ಕಿಲ್ಲ. ಎಲ್ಲರೂ ಕೂತ್ಕೊಂಡಿದ್ದಾರೆ ನೋಡಿ. ನಾವಿಲ್ಲಿ ಕೂತಿದ್ವಿ.
ನಮಗೆ ಸಂಕಲ ಕಟ್ಟಿದ್ದಾರೆ. ನಾಯಿಗಳಿಗೆ ಹೋಗ್ಲಿಕ್ಕೆ ಅವಕಾಶ ಉಂಟು, ನಾಯಿಗಳಿಗೆ ಅವಕಾಶ ಉಂಟು, ಮನುಷ್ಯರಿಗಿಲ್ಲ.
ಸೌಂಡ್ ಸೌಂಡ್ ನೋಡಿ ಗೈಸ್. ಹಾ, ನಾಯಿಗಳಿಗೆ ಅವಕಾಶ ಇದೆ ಬಟ್ ಮನುಷ್ಯರಿಗಿಲ್ಲ
ನೀವು ಉಂಟು
ಗೈಸ್. ನಾವಿಲ್ಲಿ ಹತ್ರದಲ್ಲಿ ಕೂತ್ಕೊಂಡಿದ್ದೇವೆ. ಅನ್ಬಿಡು, ಕಾಣಲ್ಲ, ಇನ್ನು ಕಾಣಲ್ಲ. ಅಲ್ಲಿ ಕೈ ಕಾಣ್ತಿದ್ಯಾ? ಅದು ಓಪನ್ ತಂಗಿದ್ದು.
ಹಂಗೆಲ್ಲ ಮಂಗಿ.
ನಾವು ಇಲ್ಲೆಲ್ಲ ಬರೀವಂತೆಲ್ಲ ಪ್ಲಾನ್ ಹಾಕೊಂಡು ಬಂದದ್ದು ಗೈಸ್, ಬಟ್ ಇಲ್ಲಿ ಅಲೌಡ್ ಇಲ್ಲ, ಒಳಗಡೆ ಹೋಗಕ್ಕೆ ಬಿಡ್ತಿಲ್ಲ. ಹ್ಮ್
ಮಳೆ ಬಂತು, ಮಳೆ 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 ಡ್ಯಾನ್ಸ್ ಮಾಡ್ಬೇಕು. ಮಳೆ
ಒಂದು ಚರ್ಮುರಿ ತಗೊಂಡ್ವಿ ಒಂದೇ, ಯಾರು ತಿನ್ನಲ್ಲ. ಸೊ ಹಾಗಾಗಿ ಗೈಸ್ ಅವರ ಕೈಯಲ್ಲಿ ಮೀನು ನೋಡಿ ಗೈಸ್, ಅವ್ರು ಮಾತ್ರ ಒಳಗಡೆ ಹೋಗ್ಲಿಕ್ಕೆ, ನಮ್ಮನ್ನು ಯಾರನ್ನು ಬಿಡ್ತಾ ಇಲ್ಲ, ಎಲ್ಲ ನುತ್ಕೊಂಡಿದ್ದೇವೆ ನೋಡಿ.
ಹಂದಿ
ಅಲ್ಲಿ ನಾಯಿಗೆ ಹಾಕಿದ್ರು ಅವರು ಒಂದು ಮಿಮ್ಮಿಯನ್ನು ನಾಯಿಗೆ ಹಾಕಿದ್ದಾರೆ.
ಹಂದಿ ಹೌದು.
ಮಿಮ್ಮಿ ನಾಯಿದು ಬಾಯಲ್ಲಿದೆ,
ಹ್ಮ್
ಅವರ ಕೈಯಲ್ಲಿ ಉಂಟು ನೋಡಿ ಗೈಸ್ ಅಲ್ಲಿ ಮೀನು.
ಪಟ ಪಟ ಆರೋ ಗಾಲಿಪಟ.
ನಿನ್ನ ಮೊಬೈಲ್ ತಾ ಚಾರ್ಜರ್ ನಟ್ಸಿದು ನೀವು ತಗೊಳ್ಬೋದದ, ಒಳ್ಳೇದಾಗ್ತದೆ ಅಷ್ಟು.
ಹ್ಮ್ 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 ಮೇಡಮ್. ಗೈಸ್, ಟೈಮ್ ನಾಲ್ಕೂವರೆ. ನಾವು ಹೊರಟ್ವಿ ಜಿಮ್ಮಿ ಸಿ ಜಿಮ್ಮಿಂದ ಅಂತ ಹೇಳ್ತೇನೆ, ಬೀಚಿಂದ.
ಜಿಮ್ಮಿ
Let's go baby. Guys, ನಾವಿವಾಗ ಬೀಚಿಂದ ಬಂದಿದ್ದು pizza pizza guys, pizza ಮಾಲಿಗೆ ಬಂದ್ವಿ.
pizza
ಆ್ಯಂಡ್ ಪಾರ್ಕಿಂಗ್ ಹತ್ರ ಹೋಗ್ತಾ ಇದ್ದೇವೆ ಗೈಸ್ ಈಗ. ನಾನಿದು ಫಸ್ಟ್ ಟೈಮ್ ಈ ಮಾಲ್ಗೆ ಬರೋದು. Orion city centre, Bharat mall ಅಲ್ಲಿಗೆಲ್ಲ ಹೋಗಿದ್ದೇನೆ. ಸೊ ಇಲ್ಲಿಗೆ ಫಸ್ಟ್ ಟೈಮ್. ಆ್ಯಂಡ್ ಪಾರ್ಕಿಂಗೇ ಚಂದ ಇದೆ ಗೈಸ್. ನೋಡಿ, ಇದು ಪೈಪಿಂಗ್ ಎಲ್ಲ ಒಂಥರ ಇದ್ರ ಥರ ಇದೆ ಅಲ್ಲ?
ವೈಬ್ ಚಂದ, beach vibe, beach vibe, ocean vibe ಹೇಳ್ತಾರ.
ಹಾ, ವೈಬ್ ಚಂದ ಇದೆ. ಯಾ
ಗೈಸ್, ನಾವು ಮಾಲಿಗೆ ಬಂದ್ವಿ. ಮಾಲಲ್ಲಂತೂ ಸಿಕ್ಕಾಪಟ್ಟೆ ರಶ್, because Sunday ಆಗಿರೋದ್ರಿಂದ. ಮಾಲಲ್ಲಿ ಒಂದು ರೌಂಡ್ ಹೋದ ನಂತರ ಝುಡಿಯೋಕ್ಕೆ ಹೋದ್ವಿ. ಝುಡಿಯೋದಲ್ಲಿ ಕೆಲವೊಂದು ಥಿಂಗ್ಸ್ ಪರ್ಚೇಸ್ ಮಾಡಿದ್ವಿ, ಲೈಕ್ ಇಯರಿಂಗ್ಸ್, ಟೀ ಶರ್ಟ್ ಎಲ್ಲ. ಅದನ್ನ ಮನೆಗೆ ಹೋಗಿ ತೋರಿಸ್ತೇನೆ. ಆ್ಯಂಡ್ ಲೇಟ್ ಆಗಿದೆ, ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೇವೆ ಗೈಸ್. ನಾನು ಮನೆಗೆ ಹೋಗಿಬಿಟ್ಟು ಆಮೇಲೆ ಸಿಗ್ತೇನೆ ನಿಮಗೆ, ಓಕೆ.
ಬಂದೆ ನಮ್ಮ ಮನೆಗೆ. ಟೈಮ್ ಕರೆಕ್ಟ್ ಒಂಬತ್ತು ಗಂಟೆ ಆಯಿತು ಗೈಸ್. ಸೊ ಇವಾಗ ಜಸ್ಟ್ ಬಂದೆ ಅಷ್ಟೇ ನನ್ನ ರೂಮಿಗೆ. ಆ್ಯಂಡ್ ಹೋಗಬೇಕಾದ್ರೆ ಬೆಳಿಗ್ಗೆ ಹೆಂಗಿದೆ, ಇವಾಗ ಕೂದಲೆಲ್ಲ ನೋಡಿ ಹೆಂಗಾಗಿದೆ, ಫುಲ್ಲು ಗಾಳಿಗೆ ಅಂತ ಟ್ಯಾಂಗಲ್ ಆಗಿದೆ. ಸೊ ಅಕ್ಕ ಇಲ್ಲಿವರೆಗೂ ಬಿಟ್ಟರು ನನ್ನ ಕಾರಲ್ಲಿ. ಆ್ಯಂಡ್ ಲೇಟ್ ಆಯಿತು ಹಾಸ್ಪಿಟಲ್ಗೆ. ಲೈಕ್ ನಾನು ನನ್ನ ಕೆಲಸದ ಮೇಲೆ ಹೋಗಿದ್ದೆ. ಸೊ ಅವರು ಆನ್ the ವೇಯಲ್ಲಿ ಸಿಕ್ಕಿದ್ರ. ಅದಾದ ನಂತರ ಅವ್ರದ್ದು ಒಬ್ಬರು ಹಾಸ್ಪಿಟಲಲ್ಲಿ ರಿಲೇಷನ್ ಯಾರೋ ಅಡ್ಮಿಟ್ ಆಗಿದ್ರು. ಅದನ್ನ ಅಲ್ಲಿ ಅವರು ನೋಡಿ ನನ್ನ ಕೆಲಸ ಆದ ನಂತರ ಮತ್ತೆ ಬೀಚಿಗೆ ಹೋಗಿ, ಅಲ್ಲಿಂದ ಮಾಲಿಗೆ ಹೋಗಿ, ಅಲ್ಲಿ ಶಾಪಿಂಗ್ ಮಾಡಿ ಸ್ವಲ್ಪ ತಿರುಗಾಡಿ ಮತ್ತೆ ಬಂದಿದ್ದು ನಾವು. ಸೊ ಹಾಗಾಗಿ ಲೇಟ್ ಆಯಿತು. ಆ್ಯಂಡ್ ಅದಕ್ಕೆ ಲೇಟ್ ಆಯಿತು ಅಂತ ಇಲ್ಲಿವರೆಗೂ ಬಿಟ್ಟು ಹೋದ್ರು ಅವರು. ಆ್ಯಂಡ್ ಈ ವ್ಲಾಗ್ನ ನಾನು ನಾಳೆ ಕಂಟಿನ್ಯೂ ಮಾಡ್ತೇನೆ. ಫಸ್ಟ್ ಈ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಗೈಸ್, ಈ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಮೊಬೈಲ್ ಚಾರ್ಜ್ಗೆ ಹಾಕ್ತೇನೆ, because ಮೊಬೈಲಲ್ಲಿ ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಏಯ್ಟ್ ಏನೋ ಇದೆ ಅಷ್ಟೇ ಚಾರ್ಜ್. ಸೊ ಮೊಬೈಲ್ ಚಾರ್ಜ್ಗೆ ಹಾಕಿ ಫ್ರೆಶ್ ಅಪ್ ಆಗಿ ನಾನು ನಾಳೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. So good night guys, bye. And ಏನು ತೊಗೊಂಡೆ ಗೊತ್ತಾ? ನನಗೆ ಆ್ಯಂಡ್ ವಫನಿಗೆ ಆ್ಯಂಡ್ ವಫನ್ ತಂಗಿಗೆ ಒಂದೊಂದು ಟೀ ಶರ್ಟ್ ಆ್ಯಂಡ್ ಇದೊಂದು ಟೀ ಶರ್ಟ್ ಗೈಸ್ ಅಷ್ಟೇ. ಒಂದು ನಿಮಿಷ ತೋರಿಸ್ತೇನೆ. ಇದು ಜುಡಿಯೋದಲ್ಲಿ ತೊಗೊಂಡಿರೋದು, like boys T shirt guys. ಇದೊಂದು ಓವರ್ ಸೈಜ್ ತೊಗೊಂಡಿದ್ದೇನೆ, ಎಕ್ಸೆಲ್ ಅದು. ಇದು ಎಕ್ಸೆಲ್ಲ? Yeah, X L guys. Over size T shirt ನನಗೆ ಜಿಮ್ಮಿಗೆ ಹಾಕೋಕ್ಕಾಗುತ್ತೆ ಅಂತೇಳಿ. ಅದು ಬಿಟ್ಟರೆ ಇದೊಂದು white one. Wait guys, wait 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 wait.
ಎಲ್ಲ ಓವರ್ ಸೈಜ್ ತೊಗೊಂಡದ್ದು, ಎಲ್ಲ ಬಾಯ್ಸ್ ಇದೆ ಗೈಸ್ ಆಯಿತಾ. ಇದೊಂದು ಟೀ ಶರ್ಟ್, ಇದನ್ನು ಇದು ಮೀಡಿಯಮ್ ಸೈಜ್ ಗೈಸ್, ಇದೊಂದು ತೊಗೊಂಡೆ ಅಷ್ಟೇ. ಬಿಟ್ಟರೆ ಜುಡಿಯೋದಲ್ಲೊಂದು ಗೈಸ್ ಇಯರಿಂಗ್ ಇತ್ತು, ಮೇ ಬಿ ಅವ್ರ ಬ್ಯಾಗಲ್ಲಿ ಹೋಗಿರಬೇಕು, ಮಿಸ್ ಆಗಿದೆ ಅಷ್ಟೇ. ಅಷ್ಟೇ ಗೈಸ್, ಬೇರೆ ಅಂತ ತೊಗೊಳ್ಳಿಲ್ಲ. ಆ್ಯಂಡ್ ಈ ವ್ಲಾಗ್ ನಾನು ಎಂಡ್ ಮಾ ಎಂಡ್ ಅಲ್ಲ ಸಾರಿ, ನಾಳೆ ಕಂಟಿನ್ಯೂ ಮಾಡ್ತೇನೆ. So good night, take care, lots of love. Hello guys, good morning, welcome back. And ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಇವತ್ತು ಮಂಡೇ ಹನ್ನೊಂದನೇ ತಾರೀಕು. ಆ್ಯಂಡ್ ಜಿಮ್ಮಿಗೆ ಹೊರಟೆ, ಗುಂಡುಗೂ ಕಾಲ್ ಮಾಡಿದೆ ಹೋಗೋಣ ಅಂತೇಳಿ. ಸೊ ಇವತ್ತು ಈ ಔಟ್ಫಿಟ್ ಹಾಕ್ಕೊಂಡಿದ್ದೀನಿ, ತೋರಿಸ್ತೇನೆ. ಹೊಸ ಪ್ಯಾಂಟ್ ಹಾಕ್ಕೊಂಡಿದ್ದೀನಿ ಅಷ್ಟೇ, ಬಿಟ್ಟರೆ ಇದು ಹಳೆ ಟೀ ಶರ್ಟೇ. ಆ್ಯಕ್ಚುಲಿ ಇವತ್ತು ಜಿಮ್ಮಿಗೆ ಹೋಗೋಕ್ಕೆ ಮನಸ್ಸಿಲ್ಲ, ಬಟ್ ಸ್ಟಿಲ್ ಮನ್ ಮನೇಲಿ ಕೂತ್ರೆ ಇನ್ನೂ ಮನಸ್ಸು ಕೆಡುತ್ತೆ ಗೈಸ್. ಸೊ ಹಾಗಾಗಿ ಜಿಮ್ಮಲ್ಲಿ ಒಂದು ಟೂ ಅವರ್ಸ್ ಟೈಮ್ ಸ್ಪೆಂಡ್ ಮಾಡಿದ್ರೆ I think ಸ್ವಲ್ಪ ಸಮಾಧಾನ ಅಂತ ಆಗುತ್ತೆ ಗೈಸ್. ಸೊ ಹಾಗಾಗಿ ಹೊರಟೆ ನಾನು. ನಿನ್ನೆ ಫ್ರೆಶ್ ಅಪ್ ಆಗಿ ಸ್ವಲ್ಪ ಊಟ ಮಾಡಿ ಮಲ್ಕೊಂಡವಳು, ನಿದ್ದೆ ಬಂದಿಲ್ಲ ನೈಟ್ ಫುಲ್ಲು ಮಲ್ಕೊಂಡೆ. ಬೆಳಿಗ್ಗೆನೂ ಬೇಗ ಎದ್ದೆ ನಾನು. ಆ್ಯಂಡ್ ಇವತ್ತು ಜಿಮ್ಮಿಗೆ ಹೋಗೋಣ ನೋಡು, ಇವತ್ತು ಇವತ್ತು ಯಾವ ವರ್ಕೌಟ್ ಅಂತ ಹೇಳಿ. ಆ್ಯಂಡ್ ವ್ಲಾಗ್ ಶುರು ಮಾಡಿದ್ದೇನೆ. ಸೊ ಇವತ್ತು ಎಂಡ್ ಮಾಡ್ತೀನ ಕಂಟಿನ್ಯೂ ಮಾಡ್ತೀನಿ ಅದ್ರ ಗೊತ್ತಿಲ್ಲ. So keep watching guys.
ಜಿಮ್ಮಿಗೆ ಇವತ್ತು ಹೊಸ ಪ್ಯಾಂಟ್ ಹಾಕ್ಕೊಂಡಿದ್ದೀನಿ ಗೈಸ್. ಇದು ತೆಗೆದು I think two weeks ಆಯಿತು, ಬಟ್ ಹಾಕ್ಕೊಂಡಿರಲಿಲ್ಲ. ಸೊ ಎಲ್ಲ ಡ್ರೆಸ್ ವಾಶ್ ಮಾಡಿದೆಲ್ಲ ಹಾಗೆ ಇದೆ. ಸೊ ಹಾಗಾಗಿ ಇವತ್ತು ಈ ಪ್ಯಾಂಟ್ ಹಾಕ್ಕೊಂಡಿದ್ದೀನಿ. So let's go guys.
Feelings change and love can go, but tell me why are you so cold? What did I wrong? Why was the fault? I thought that you loved me, I thought that you need me till you end up all this way. Have you forgot all the moments what we had was so true? This world was made for two.
Guys, ನಾನು ಬಂದೆ ಮನೆಗೆ, ಬಂದು ಇವಾಗ ಹನ್ನೊಂದುವರೆ ಆಯಿತು. ಬೆಳಿಗ್ಗೆ ಏನು ತಿಂದು ತಿನ್ನದೆ ಹೋದದ್ದು ಇವತ್ತು ನಾನು ಜಿಮ್ಮಿಗೆ. ಒಂದು ಗ್ಲಾಸ್ ನೀರು ಕುಡಿದು ಹೋದದ್ದು. Because ಎಂತ ಗೊತ್ತಿಲ್ಲ, ಎಂತ ಜಿಮ್ಮಿಗೆ ಹೋಗೋಕ್ಕೆ ಮನಸ್ಸಿರಲಿಲ್ಲ, ಮನಸ್ಸೇ ಏನು ಸಮಾಧಾನ ಇರಲಿಲ್ಲ. ಆ್ಯಂಡ್ ಅಲ್ಲಿ ಜಿಮ್ಮಿಗೆ ಹೋಗಿ ವರ್ಕೌಟ್ ಕೂಡ ಇವತ್ತು ಮಾಡಿಲ್ಲ ನಾನು. ಲೈಕ್ ಮೂರ್ನಾಲ್ಕು ಸ್ಟ್ರೆಂತ್ ವರ್ಕೌಟ್ ಮಾಡಿದೆ, ಕಾರ್ಡಿಯೋ ಅಂತೂ ಮಾಡಲೇ ಇಲ್ಲ ಇವತ್ತು ನಾನು. ಸೊ ಮನೇಲಿ ಕೂತ್ರೆ ಏನೋ ಸ್ವಲ್ಪ ಮೈಂಡ್ ಇದಾಗುತ್ತೆ ಅಂತ ಅಂದ್ಕೊಂಡು ಜಿಮ್ಮಿಗೆ ಹೋದೆ ನಾನು. ಜಿಮ್ಮಲ್ಲಿ ಕೂಡ ವರ್ಕೌಟ್ ಮಾಡೋಕ್ಕಾಗಿಲ್ಲ ಕರೆಕ್ಟಾಗಿ, ಬಟ್ it's okay. And ಈ ವ್ಲಾಗ್ ನಾನು ಮಾಡ್ತೇನೆ, ನಂಗೆ ಗೊತ್ತಿಲ್ಲ ಇವತ್ತು ಎಡಿಟ್ ಆದರೆ ಇವತ್ತೇ ಅಪ್ಲೋಡ್ ಮಾಡ್ತೀನಿ, ಇವತ್ತು ಮಂಡೇ, ಇಲ್ಲ ಅಂದರೆ ನಾಳೆ ಮಾಡ್ತೇನೆ, ಮಂಗಳವಾರ ಮಾಡ್ತೇನೆ. ಸೊ ಬ್ರೇಕ್ಫಾಸ್ಟ್ ಮಾಡಿ ಬಂದ್ವಿ ನಾವು ಬರ್ತಾನೆ. ಆ್ಯಂಡ್ ಇನ್ನು ಸ್ವಲ್ಪ ಸ್ಟೋರಿಗೆ ಎಡಿಟ್ ಮಾಡಿ ಮತ್ತೆ ನಾನು ಮಲ್ಕೊಳ್ಳೋದು ಗೈಸ್. ಎಂತ ಗೊತ್ತಿಲ್ಲ, ಯಾ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ ಗೈಸ್. ಅಲ್ಲಿವರೆಗೂ take care, bye, lots of love. And ಆದಷ್ಟು ಬೇಗ ಬೇರೆ ವ್ಲಾಗಲ್ಲಿ ಸಿಗ್ತೇನೆ. ಆ್ಯಂಡ್ ಇದನ್ನ ಇವತ್ತೇ ಪೋಸ್ಟ್ ಮಾಡೋಕ್ಕಾದರೆ ಮಾಡ್ತೇನೆ, ಇಲ್ಲ ನಾಳೆ ಅಪ್ಲೋಡ್ ಮಾಡ್ತೇನೆ. Okay, see in the next vlog. Lots of love, bye, take care.